ಮೊಸರನ್ನ ರೈಸ್ ಬಾತು ವಡೆ.
ಹೇಳಿ ಸರ್, ಪಿ ಎಸ್ ಕೇಳಿ ಏನ್ ಬೇಕು ಅಂತ.
ಪಿ ಎಸ್ ಕೇಳ್ತಿರೋದು.
ಅಲ್ಲ, ಅಷ್ಟೇ ಇರೋದು, ಮೊಸರನ್ನ ರೈಸ್ ಬಾತ್.
ಮೊಸರನ್ನ ರೈಸ್.
ಯಾವಾಗ ಭೇಟಿ ಮಾಡ್ಬೇಕು ನಾವು? ನೀವೇ ತಲುಪಿಟ್ರೆ ನಾವು ಯಾವಾಗ ಭೇಟಿ ಮಾಡ್ಬೇಕು?
ಸುಳ್ಳು ಹೇಳ್ತಾ ಇದ್ದಾರೆ. ಹಂಗಿದ್ರೆ ಅವರು ಆರ್ ಎಸ್ ಎಸ್ ನ ಯಾವತ್ತಾರು ಗೌರವಿಸಿ
ತಯಾರಾಗಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡ್ಬೇಕಂತೇಳಿ ನಮ್ಮ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ ಸರ್.
ನಮಸ್ಕಾರ.
ಈ ದಿನ ಅದ್ದೂರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ತಮ್ಮ ವಿಭಾಗದಿಂದ ಬಹಳ ಯಶಸ್ವಿ ಮಟ್ಟದಲ್ಲಿ ಮಾಡಿದೀರಾ. ಆ, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ತಮ್ಮ ವಿಭಾಗದ ಬಹಳ ಅಪ್ರಿಷಿಯೇಟ್ ಮಾಡಿ ಬಹಳ ಸಂತೋಷ ಪಟ್ಟಿದ್ದಾರೆ. ಕಾರ್ಯಕ್ರಮ ಬಂದಿರೋರೆಲ್ಲ ಸಂತೋಷ ಪಟ್ಟಿದ್ದಾರೆ ಸರ್. ಹೇಳಿ ಸರ್ ತಾವು ಈ ಕಾರ್ಯಕ್ರಮದ ಬಗ್ಗೆ.
ಸರ್, ಇದು ನಾನು ಬಹಳ ಸರಿ ಹೇಳ್ತಾ ಇರ್ತೀನಿ. ನಾನು ಆರ್. ಧರ್ಮಸೇನ, ಪರಿಶಿಷ್ಟ ಜಾತಿ ವಿಭಾಗದ ಕೆಪಿಸಿಸಿ ರಾಜ್ಯಾಧ್ಯಕ್ಷ. ನಾನು ಬಹಳ ಸರಿ ಏನ್ ಹೇಳ್ತೀನಿ ಅಂದ್ರೆ, ನಾನು ಸ್ವಲ್ಪ ಅದೃಷ್ಟವಂತ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೆ ಇವತ್ತಿನ ಕಾರ್ಯಕ್ರಮನೇ ಸಾಕ್ಷಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಪರಿಶಿಷ್ಟ ಜಾತಿ ವಿಭಾಗಕ್ಕೆ ರಾಜ್ಯದಲ್ಲಿ, ಸಂಜಯ್ ಕುಮಾರ್, ಇವತ್ತು ರಾಜ್ಯದಲ್ಲಿ ಇತಿಹಾಸದಲ್ಲಿ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ನಮಗೆ ಇಷ್ಟು ದೊಡ್ಡ ಅವಕಾಶ ಸಿಕ್ಕಿರೋದಕ್ಕೆ ನಾನು ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ಅಭಾರಿಯಾಗಿದ್ದೇನೆ. ಆ ಈಗ ಬ- ಬಹಳಷ್ಟು ಸರಿ ಏನಾಗಿದೆ ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯವ್ರಿಗೆ ಅವಕಾಶಗಳಾಗಿದೆ, ಆದ್ರೆ ಪರಿಶಿಷ್ಟ ಜಾತಿ ವಿಭಾಗದವರಿಗೆ ಅವಕಾಶಗಳಾಗಿರ್ಲಿಲ್ಲ. ಸೊ ನಾನು ದೆಹಲಿಯಿಂದ ವರಿಷ್ಠರಿಂದ ಹಿಡಿದು ಆ, ಇವತ್ತು ನಮ್ಮ ರಾಷ್ಟ್ರ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ರಾಹುಲ್ ಗಾಂಧಿ ಸಾಹೇಬರು ಕೂಡ ದಲಿತರ ಬಗ್ಗೆ, ಎಸ್ ಸಿ ಎಸ್ ಟಿಗಳ ಬಗ್ಗೆ ಒತ್ತನ್ನು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಮ ವಿಭಾಗದಲ್ಲಿ ಎಲ್ಲವನ್ನು ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ, ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ, ಬಹಳ ನಿಷ್ಠಾವಂತರಾಗಿ ನನಗೆ ಒಂದು ಕಳೆದ ಇದರಲ್ಲಿ ನಾನು ನೋಡ್ತಾ ಇದ್ದೀನಿ, ಅಸೆಂಬ್ಲಿ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ ಎಲ್ಲ ಮುಗಿಸಿ ಮೂರು ಆ, ಉಪಚುನಾವಣೆಗಳನ್ನೆಲ್ಲ ಎದುರಿಸಿದ್ವಿ. ಸೊ ಆದ್ರೆ ಇಲ್ಲಿ ಚುನಾವಣೆ ಪ್ರಾರಂಭ ಆಗೋದಕ್ಕಿಂತ ಮುಂಚೆಯಿಂದ ಸರ್ ನಮಗೆ ಇಂಥ ಕಡೆ ನಮ್ಗೆ ಹೋಗ್ತಾ ಇದೀವಿ ಅಂತ ಹೇಳಿ. ಸೊ ನನಗೆ ಇದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಏನ್ ಅಂಬೇಡ್ಕರ್ ಸಾಹೇಬ್ರು ಏನ್ ಹೇಳ್ತಾ ಇದ್ರು, ರಾಜಕೀಯವಾಗಿ ಈ ತುಳಿತಕ್ಕೊಳಗಾದಂತ ವರ್ಗಗಳು ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ತಿದ್ರು. ನಾನು ಒಂದು ಈ ಸಂಘಟನೆಯಲ್ಲಿ ಬಂದ್ಮೇಲೆ ನನಗೆ ತುಂಬಾ ಹೆಮ್ಮೆ ಅನ್ಸ್ತದೆ, ಬಹಳ ಖುಷಿ ಅನ್ಸುತ್ತೆ. ಇನ್ನೂ ಸಾಕಷ್ಟು ವಿದ್ಯಾವಂತರುಗಳನ್ನ ಇಲ್ಲಿ ತರ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇವತ್ತು ನಮ್ಮ ಇಡೀ ದೇಶದಲ್ಲಿ ಅತಿ ದೊಡ್ಡ ರಾಜ್ಯದ ಒಂದು ಪದಾಧಿಕಾರಿಗಳು ಇರ್ತಕ್ಕಂಥ ಅಂದ್ರೆ ಕರ್ನಾಟಕ ಪ್ರದೇಶ ಎಸ್ ಸಿ ವಿಭಾಗ. ಮತ್ತೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳು ಕೂಡ ಚಿಕ್ಕ ಚಿಕ್ಕ ಜಿಲ್ಲಾ ಸಮಿತಿಯವರು ನೂರೈವತ್ತು ಜನರ ತನಕ ಮಾಡಿದ್ದಾರೆ, ಅದನ್ನ ಕಡಿಮೆ ಮಾಡಿ ಅಂತ ಹೇಳುವಂತ ಪರಿಸ್ಥಿತಿ ನನಗೆ ಬಂದಿದೆ. ಸೊ ಹಾಗಾಗಿ ನಾನು ಎಲ್ಲರಿಗೂ ಕೂಡ ಇವತ್ತು ರಾಜ್ಯದಲ್ಲಿ ಇಷ್ಟು ಸಂಘಟನೆ ಆಗಿರೋದ್ರಿಂದನೇ ನಾವು ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ನಮಗೆ ಮಾನ್ಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಾನು ಇವತ್ತಲ್ದೇನೆ ಬೇರೆ ದಿವಸ ಆಗಿದ್ರೆ ಇದಕ್ಕೆ ನಾಲ್ಕರಷ್ಟು ಜನ ಇರ್ತಿದ್ರು. ಅದನ್ನು ಕೂಡ ನಾನು ಇವತ್ತು ಯಾಕಂತ ಹೇಳಿದ್ರೆ ಎಲ್ಲೇ ಹೋದ್ರು ಕೂಡ ಅಂಬೇಡ್ಕರ್ ಜಯಂತಿ ಅಂದ್ರೆ ಪರಿಶಿಷ್ಟ ಜಾತಿಯವ್ರು ಮಾಡೋದು ಕಾರ್ಯಕ್ರಮ ಅಂತ ಆಗ್ಬಿಟ್ಟಿದೆ. ಹಾಗಾಗಿ ನಾನು ಎಲ್ಲ ವಿಶೇಷವಾಗಿ ನಾನು ಆ, ಈಗ ನಾನು ಈಗ ಎಷ್ಟು ಜನ ಊಟ ಮಾಡಿದ್ದಾರೆ ಅದ್ರ ಮೇಲೆ ನಮ್ಮ ಇಲ್ಲಿ ಎಷ್ಟು ಜನ ಸಭೆಯಲ್ಲಿದ್ರು ಅನ್ನೋದು ಅರ್ಥ ಆಗ್ತದೆ ಅನ್ನೋದನ್ನು ಕೂಡ ಹೇಳ್ತಾ, ಇವತ್ತು ಯಶಸ್ವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯದ ಮಟ್ಟದ ಉಪಾಧ್ಯಕ್ಷರುಗಳು ಆ, ಮತ್ತೆ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ವಾರ್ಡ್ ಅಧ್ಯಕ್ಷರುಗಳನ್ನು ಕೂಡ ಇಷ್ಟು ಜನ ಕರೆದಿದ್ವಿ. ಎಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಸಭೆ ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು ಅಂತ ಹೇಳಿ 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 ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಆ, ಎಲ್ಲರಿಗೂ ಬಂದಂತ ಎಲ್ಲ ಆ, ಮ- ಮುಂಚೂಣಿ ಘಟಕಗಳ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಮತ್ತು ಎ I C ಸಿಗೂ ಕೂಡ ಬಂದಿದ್ದಾರೆ. ನಮ್ಮ ರಾಷ್ಟ್ರ ಅಧ್ಯಕ್ಷರು ಬಂದಿದ್ದಾರೆ. ನಾಸಿರ್ ಹುಸೇನ್ ಸರ್ ಅವರು ಒಬ್ಬ ಹೇಳ್ತಾ ಇದ್ರು, ಇವತ್ತೇ ಫಸ್ಟ್ ಅವ್ರು ಬೆಂಗಳೂರಿಗೆ ಬಂದಿರೋದು ಅನ್ನೋದನ್ನು ಕೂಡ ಹೇಳ್ತಾ ಇದ್ರು. ಹಾಗಾಗಿ ಆ, ಎಲ್ಲರಿಗೂ ಕೂಡ ರಾಷ್ಟ್ರ ಮಟ್ಟದ ನಾಯಕರುಗಳು ಇವತ್ತು ಬಿ ಶ್ರೀನಿವಾಸ್ ಬಂದಿದ್ರು, ಪಳನಿಯಪ್ಪನವ್ರು ಬಂದಿದ್ರು. ಸೊ ಎಲ್ಲಾ ಕಡೆನೂ ಸಾಕಷ್ಟು ಒತ್ತಡನೂ ಕೂಡ ಇದೆ. ಸಭೆಗಳು ಅಂಬೇಡ್ಕರ್ ಜಯಂತಿ ಬಹಳ ವಿಜೃಂಭಣೆಯಿಂದ ಎಲ್ಲ ಕಡೆ ನಡೀತಾ ಇರೋದ್ರ ಸಂದರ್ಭದಲ್ಲಿ ಬಿಡುವು ಮಾಡ್ಕೊಂಡು ನಮ್ಮ ಬಂದು ಶಕ್ತಿಯನ್ನು ತುಂಬಿದಂತ ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಎಸ್ ಸಿ ಕಾಂಗ್ರೆಸ್ ಪರವಾಗಿ, ರಾಜ್ಯ ಘಟಕದ ಪರವಾಗಿ ಅವರಿಗೆ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ಇಲ್ಲಿ ಹಿರಿಯರು ಕಿರಿಯರು ಎಲ್ಲರೂ ಬಂದಿದ್ದಾರೆ. ತಮ್ಮ ವಿಭಾಗ ಏನಾದ್ರು ಬಹಳ ಡಿಸಿಪ್ಲಿನ್ ಆಗಿ, ಬಹಳ ಶಿಸ್ತುಬದ್ಧವಾಗಿ ಯಾವುದೇ ಒಂದು ಕಾರ್ಯಕ್ರಮ ಮಾಡೋದು ಯಶಸ್ವಿ ಮಟ್ಟದಲ್ಲಿ ನಡೆಯುತ್ತೆ. ಅದ್ರ ಬಗ್ಗೆ ಅದ್ರ ಬಗ್ಗೆ ಏನಾದ್ರು ಒಂದು ಸ್ವಲ್ಪ ಹೇಳಿ ಸರ್.
ಇಲ್ಲ ಸರ್, ನನಗೆ ಬಹಳ ನಾನು ನನ್ನ ಚ- ಮ- ನಾನೇನ್ ರಾಜಕಾರಣಕ್ಕೆ ಬಂದಿದ್ದರಿಂದನೂ ಕೂಡ ನಾನು ಬೇರೆ ಬೇರೆ ಮೈನ್ ಕಾಂಗ್ರೆಸ್ ಅಲ್ಲೇ ಕೆಲಸ ಮಾಡಿದವನು. ಇವಾಗ ನನ್ನ ವಿಧಾನ ಪರಿಷತ್ ಸ್ಥಾನ ಮುಗಿದಾಗ ಕರೆಕ್ಟ್ ಆಗಿ ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಬಂದ್ರೆ ಮೂರನೇ ವರ್ಷ ತುಂಬ ನಾಲ್ಕನೇ ವರ್ಷ ಬರ್ತದೆ. ಬಹಳಷ್ಟು ಜನ ರಾಮನಗರದಲ್ಲಿ ಮೊನ್ನೆ ಡಿ ಕೆ ಶಿವ ಸುರೇಶ್ ಅವರು ಹೇಳ್ತಾ ಇದ್ರು, ರೇ ಯಾವ್ದ್ರಿ ನಿಮ್ದು ಎಸ್ ಸಿ ಕಾಂಗ್ರೆಸ್, ನನಗೆ ಬಹಳ ಕಷ್ಟ ಆಗ್ಬಿಟ್ಟಿದೆ, ಮೇನ್ ಕಾಂಗ್ರೆಸ್ ಇರೋ ಎಸ್ ಸಿಗಳೆಲ್ಲ ನಾವು ಎಸ್ ಸಿ ಘಟಕಕ್ಕೆ ಹೋಗ್ತೀವಿ ಅಂತ ಏನ್ರಿ ಕೇಳ್ತಾರೆ ಅಂತ ಹೇಳಿ. ಅದೇ ಡಿ ಕೆ ಸುರೇಶ್ ಅವರು ನನ್ನ ಪಕ್ಕದಲ್ಲಿ ಇರ್ತಕ್ಕಂಥ ಮಲ್ಲಿಗೆವಾಳ ದೇವಪ್ಪ ದೇವಪ್ಪ ಅಂತ ಹೇಳಿ ಹಾಸನ ಜಿಲ್ಲಾಧ್ಯಕ್ಷರು, ಅವರಿಗೆ ಮೂರ್ ಸಾವಿರ ಜನ ಮುಖಂಡರು, ದಲಿತ ಮುಖಂಡರನ್ನು ಸೇರಿಸಿ ಆಯ್ಕೆ ಮಾಡಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಶಿವಣ್ಣವರು ಅಂತ ಇದ್ದಾರೆ ಶಿವಮೊಗ್ಗ, ಎಲ್ಲರೂ ಕೂಡ ಇವರು ಇವರು ಚುನಾಯಿತ ಕಾರ್ಪೊರೇಷನ್ ಸದಸ್ಯರಾಗಿದ್ರು. ಯಾಕೆಂದ್ರೆ ನಮಗಿಂತ ಅನುಭವ ಇರುವಂತವ್ರು ಇದ್ರೆ, ಈಗ ಹಿರಿಯರು ಅಂತ ರಾಜಣ್ಣವ್ರು ಇಲ್ಲಿ ಕೂತಿದ್ದಾರೆ, ನಮ್ಮ ಬಹಳ ಹಿರಿಯರು ನಮಗಿಂತ ಎಸ್ ಸಿ ಡಿಪಾರ್ಟ್ಮೆಂಟ್ ಅಲ್ಲಿ ಸಂಜೀವ್ ಕುಮಾರ್ ಬೀದರ್, ಆ, ನಮ್ಮ ಇವರು ಕೋಗಿಲ್ ವೆಂಕಟೇಶ್ ಅವರು ಎಲ್ಲರೂ ಕೂಡ ಟೊಂಕ ಕಟ್ಟಿ ನಿಲ್ತಾರೆ. ಯಾರೇನು ಆ, ಇಲ್ಲಿ ದುಡ್ಡಿನ ವಿಚಾರ ಪ್ರಶ್ನೆ ಬರೋದೇ ಇಲ್ಲ. ಯಾವ ಕೆಲಸ ಆಗ್ಲಿ ಅದೆಷ್ಟಾದ್ರೂ ಆಗ್ಲಿ ನಾವು ಮಾಡ್ತೀವಿ ಅನ್ನೋದು ಮಾಡ್ತಾರಲ್ಲ, ಹಾಗಾಗಿ ಕಾರ್ಯಕ್ರಮಗಳು ಯಶಸ್ವಿ ಆಗುತ್ತೆ. ಮತ್ತೆ ಎಲ್ಲರೂ ಅನುಭವಗಳು. ಈಗಲೂ ಕೂಡ ವೆಂಕಟೇಶ್ ಅವ್ರಿಗೆ ಇವ್ರು ಹೇಳ್ತಾ ಇದ್ರು ಮೇನ್ ಕಾಂಗ್ರೆಸ್ ಬನ್ನಿ ಅಂತ, ಬೇಡ ಸರ್, ನಾನು ಬದುಕಿರೋವರೆಗೂ ಎಸ್ ಸಿ ಕಾಂಗ್ರೆಸ್ ಇರ್ತೀನಿ ಅಂತ ಹೇಳಿ ಹೇಳ್ತಿದ್ರು. ಅದು ನಮ್ಗೆ ನಮ್ ಪುಣ್ಯ, ಅದು ನಮ್ಮ ಅದೃಷ್ಟ, ಡಿಪಾರ್ಟ್ಮೆಂಟಿನ ಅದೃಷ್ಟ. ಸೊ ಹಾಗಾಗಿ ರಾಜನ್ ಸರ್ ಅವರು ಯಾವತ್ತೂ ಮೇನ್ ಕಾಂಗ್ರೆಸ್ ಹೋಗ್ಬೋದಾಗಿತ್ತು, ಬೇರೆಯವರಲ್ಲಿ ಹಾಕಿದ್ರು ಬೇಡಿ ಸರ್, ನಮ್ ರಾಥೋಡ್ ಅವರು ಅಷ್ಟೇನೆ, ಅವ್ರು ಮೇನ್ ಕಾಂಗ್ರೆಸ್ಗೆ ಹಾಕಿದ್ರು ನಾನು ಇಲ್ಲಿಗೆ ಇಲ್ಲೇ ಇಡಿ, ನಾನು ಇಲ್ಲೇ ಇರ್ತೀನಿ ಅಂತಾರೆ. ಸೊ ನನಗೆ ಕಳೆದ ಮೂರು ವರ್ಷಗಳಿಂದ ಎರಡು ಚುನಾವಣೆಗಳು ಯಶಸ್ವಿಯಾಗಿ ನಡೆಸಿದೀವಿ. ನಾವು ಕೂಡ ದಲಿತರ ನಡಿಗೆ ಕಾಂಗ್ರೆಸ್ ಕಡೆಗೆ ಮಾಡಿದ್ವಿ, ಮತ್ತೆ ಸಂವಿಧಾನ ರಕ್ಷಕ್ ಮಾಡಿದ್ವಿ, ಸಾಕಷ್ಟು ಕಾರ್ಯಕ್ರಮಗಳು ಎ ಸಿ ಸಿ ಕೊಟ್ಟಿರೋದೆಲ್ಲ ಮಾಡಿದೀವಿ. ಸೊ ನನಗೆ ಬಹಳ ಸಂತೋಷ, ತೃಪ್ತಿ ತಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಾಕಷ್ಟು ಜನರಿಗೆ ಸರ್ಕಾರ ಕೂಡ ಆ, ಪದಾಧಿಕಾರಿಗಳಿಗೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ ಸರ್.